ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನಾನು ನಿಮ್ಮನ್ನು ಈ ದಿನ ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಅದು ಯಾವ ಕ್ಷೇತ್ರ ಅಂತ ಹೇಳಿದ್ರೆ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಕ್ಷೇತ್ರ. ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ gowdagere Channapatna ದ ಹತ್ರ ಬರುತ್ತೆ. ನಾವು ಈ ಕಡೆಯಿಂದ ಮೈಸೂರಿಂದ ಹೋಗೋರ್ಗಾದರೆ ನೀವು ಇಲ್ಲಿ ಮದ್ದೂರಿಂದಲೇ ಹೋಗ್ಬೋದು. ಇಲ್ಲಿ ಅಡಿಗಾಸ ಹೋಟೆಲ್ ಅಂತ ಬರುತ್ತೆ, ಅಲ್ಲಿ ನೀವು ಲೆಫ್ಟ್ ತಗೊಂಡ್ರೆ ಕೆಸ್ತೂರು ಅಂತ ಬರುತ್ತೆ, ಅಲ್ಲಿಂದ ನೀವು ಹೋಗ್ಬೋದು. ಆ ಕಡೆ ಬೆಂಗಳೂರಿಂದ ಬರೋರಿಗೆ Channapatna ದಿಂದ ಹೋಗ್ಬೋದು. Channapatna ದಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಗೌಡಗೆರೆಗೆ. ಮದ್ದೂರಿಂದನೂ ಒಂದು ಹದಿನಾರು ಹದಿನೇಳು ಕಿಲೋಮೀಟ್ರೇ ಆಗುತ್ತೆ. ಈ ಕಡೆ ಮೈಸೂರಿಂದ ಬರೋರು ಈ ಕಡೆ ಮದ್ದೂರಿಂದ ಹೋಗಿ, ಆ ಕಡೆ ಬೆಂಗಳೂರಿಂದ ಬರೋರು Channapatna ದಿಂದ ಹೋಗಿ. ಇಲ್ಲಿ ನೀವು ಮದ್ದೂರಿಂದ ಎಲ್ಲೋ ಹೇಗೆ ಹೋಗಬೇಕು ಅಂತ ಹೇಳಿದ್ರೆ ಅಡಿಗಾಸ್ ಹತ್ರ ಲೆಫ್ಟ್ ತೊಗೊಂಡು ಕೆಸ್ತೂರು ಅಂತ ಬರುತ್ತೆ. ಕೆಸ್ತೂರಿಂದ ನಿಮಗೆ ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಿಮ್ಗೇನಾದರೂ ಅಡ್ರೆಸ್ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾರು ಕೇಳಿದ್ರೂ ಸಹ ಅಡ್ರೆಸ್ ಹೇಳ್ತಾರೆ. ನೀವು ಅಡ್ರೆಸ್ನ ಕೇಳಿಕೊಂಡು ಸಹ ಹೋಗ್ಬೋದು. ಹೋಗುವಂತಹ ದಾರಿಯಲ್ಲಿ ಹೀಗೆ ಮಜ್ಜಿಗೆ, ನಿಂಬು ಶರ್ಬತ್ತು, ಹಾಗೆ ರಾಗಿ ಅಂಬಲಿ ಅಂತ ಎಲ್ಲ ಮಾಡ್ತಿರ್ತಾರೆ. ಬರೀ ಹತ್ತು ರೂಪಾಯಿ ಇರುತ್ತೆ. ನಿಮ್ಗೇನಾದರೂ ಈ ಥರ ಕಾಣಿಸಿದ್ರೆ ನಿಮ್ಗೆ ಬೇಕು ಅಂತ ಹೇಳಿದ್ರೆ ತೆಕ್ಕೊಂಡು ಕುಡಿಬಹುದು. ಏನೇನು ಸಿಗುತ್ತೆ ಅಂತ ಅಲ್ಲಿ ಹಾಕಿದ್ದಾರೆ, ನೋಡ್ಬೋದು. ನಾವು ದೇವಸ್ಥಾನಕ್ಕೆ ಹೋಗುವಂಥ ಸಮಯದಲ್ಲಿ ತುಂಬಾ ಬಿಸಿಲಿತ್ತು. ಇದೊಂಥರ ಅಮೃತದ ಥರ ನಮಗೆ ಸಿಕ್ಕಿದ್ದು. ಹಾಗೆಯೇ ಬಂದ್ವಿ. ಇಲ್ಲಿ ನೋಡ್ಬೋದು ಆ ದೇವಸ್ ದೇವ್ರದ್ದೊಂದು ಫೋಟೋ ಹಾಕಿರ್ತಾರೆ. ಆ ಕಡೆ ಮುಂದೆ ಹೋಗು ಸಹ ಬರ್ಬೋದು. ಇದು ಮಣ್ಣು ರೋಡು. ನಮ್ಗೆ ಫಸ್ಟ್ ಸಿಗೋದೇ ಈ ಕಡೆಯಿಂದ ಹೋದವ್ರಿಗೆ, ಆ ಕಡೆಯಿಂದ ಮದ್ದೂರು ಇಂದ ಹೋದವ್ರಿಗೆ ಫಸ್ಟ್ ಸಿಗೋದೇ ಈ ಥರ ಮಣ್ಣು ರೋಡ್ ಸಿಗುತ್ತೆ. ಈ ಮಣ್ಣು ರೋಡಲ್ಲಿ ಹೋಗಬೇಕಾಗುತ್ತೆ. ಇಲ್ಲೇ ಒಂದು ಕಿಲೋಮೀಟ್ರೂ ಇಲ್ಲ ಅಷ್ಟೇ. ನಮಗೆ ನಾವು ಹೋಗಿದ್ದಿದ್ದ ದಿನ ಬಂದು ಭಾನುವಾರ ಆಗಿತ್ತು. ಆ ಭಾನುವಾರದಲ್ಲಿ ಆಗಿರೋದ್ರಿಂದ ಎಷ್ಟು ಕಾರ್ಗಳಿತ್ತು ಅಂದರೆ ದೂರದಿಂದಲೇ ತುಂಬಾ ವೆಹಿಕಲ್ಸ್ ಕಾಣ್ತಿತ್ತು. ತುಂಬಾ ಇನ್ನೂ ಫಿಫ್ಟೀನ್ ಮೀಟರ್ಸ್ ಇದೆ ಅಂತ ಅಂತ ಅನ್ಬೇಕಾದ್ರೇ ವೆಹಿಕಲ್ಸ್ಗಳು ತುಂಬಾ ಪಾರ್ಕಿಂಗಲ್ಲಿ ಇದ್ವಿ. ನಾವು ಅಂದ್ಕೊಂಡ್ವಿ ತುಂಬ ರಶ್ ಇರುತ್ತೆ ಅಂತ, ಅದೇ ಥರ ರಶ್ ಇತ್ತು ತುಂಬಾ. ದೇವ್ರ ದರ್ಶನಕ್ಕೆ two hours three hours wait ಮಾಡಿ ದರ್ಶನ ಮಾಡಿರೋರಿದ್ದಾರೆ. ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ ಅಂತೇಳಿ. ಈ ದೇವಸ್ಥಾನ ಯಾವಾಗ ಯಾವಾಗ ರಶ್ ಇರುತ್ತೆ ಅಂತಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಪ್ರತಿ ಶುಕ್ರವಾರ, ಮಂಗಳವಾರ, ಶನಿವಾರ, ಭಾನುವಾರ. ಶನಿವಾರ ಭಾನುವಾರ ವೀಕೆಂಡ್ ಆಗಿರೋದ್ರಿಂದ ರಶ್ ಇರುತ್ತೆ. ಮತ್ತು ದೇ ಚಾಮುಂಡೇಶ್ವರಿ ವಾರ ಬಂದು ಶುಕ್ರವಾರ ಮತ್ತು ಮಂಗಳವಾರ ರಶ್ ಇರುತ್ತೆ. ಇದು ಎಂಟ್ರೆನ್ಸ್ ಆಗಿರುತ್ತೆ, ಇಲ್ಲಿಂದನೇ ನೀವು ಹೋಗ್ಬೇಕಾಗಿರೋದು.
ನಾನು ಇದೇ ಒಂದು ವರ್ಷದ ಹಿಂದೆ ಬ ಹೋಗಿದ್ದೆ, ಅಷ್ಟು ಫೇಮಸ್ ಆಗಿರಲಿಲ್ಲ ಈ ದೇವಸ್ಥಾನ. ಇವಾಗ ಎಷ್ಟು ಫೇಮಸ್ ಅಂತ ಹೇಳಿದ್ರೆ ನೀವೇ ನೋಡ್ಬೋದು, ಸ್ಲಿಪ್ಪರ್ಸ್ಗಳು ಎಷ್ಟೋ ಜನ ಭಕ್ತಾದಿಗಳು ಬಂದು ದರ್ಶನ ಮಾಡಿ ಹಾಕೊಳ್ದಲೇ ಹೋಗಿ ಅಲ್ಲಲ್ಲೇ ಬಿದ್ದಿರೋದಿದೆ. ಇನ್ನೊಂದು ಸ್ವಲ್ಪ ಕ್ಲೀನ್ ಬೇಕು ಈ ದೇವಸ್ಥಾನಕ್ಕೆ. ಕ್ಲೀನ್ ಅಂತಂದರೆ ಸ್ಲಿಪ್ಪರ್ಸ್ಗೆ ಒಂದು ಜಾಗ ಇಡೋದಕ್ಕೆ ಆ ಥರ ಇರಬೇಕು. ಹಾಗೆಯೇ ನೋಡ್ಬೋದು ತೆಂಗಿನಕಾಯಿಗಳು, ಹರಕೆ ಹೊತ್ತು ಕಟ್ಟಿರುವಂತಹ ತೆಂಗಿನಕಾಯಿಗಳು. ಹಾಗೆಯೇ ದೇವ್ರ ದರ್ಶನಕ್ಕೆ ನಿಂತಿರುವಂತಹ ಲೈನ್ ಇದು. ನಾವು ಒಂದಷ್ಟು ದೂರ ಹೋಗಿ ಫುಲ್ಲು ಬಿಸಿಲು ಸೆಕೆಗೆ ವಾಪಸ್ ಬಂದ್ವಿ. ನಮಗೇನಾದರೂ ಅತಿಯಾದ ಕಷ್ಟ, ಆ ಕಷ್ಟ ಪರಿಹಾರಕ್ಕೆ Basappa ನಿಗೆ ಭಕ್ತಿಯಿಂದ ಬೇಡಿಕೊಂಡು ಕಾಯಿ ಕಟ್ಟರೆ ಆ ಕಷ್ಟ ಪರಿಹರುತ್ತೆ ಅನ್ನೋದು ಇಲ್ಲಿಯ ಬಂದಂತಹ ಭಕ್ತಾದಿಗಳು ಹೇಳುವಂಥದ್ದು. ಹಾಗೆಯೇ Basappa ನ ಮೇಲಿಂದ ನೀರನ್ನು ಹಾಕ್ತಾರೆ. ಆ ತೀರ್ಥ ಸ್ನಾನ ಮಾಡಿದ್ರೇನು ಸಹ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಏಳು ವಾರ ಏಳು ಕಾಯಿ ಕಟ್ಟಿದ್ರೆ ಅವರು ಅವ್ರಿಗಿರುವಂತಹ ಕಷ್ಟ ಸ್ವಲ್ಪ ಮಟ್ಟಿಗಾದರೂ ಪರಿಹಾರ ಆಗುತ್ತೆ, ಸಂಪೂರ್ಣವಾಗಿಯೂ ಸಹ ಪರಿಹಾರ ಆಗುತ್ತೆ ಅಂತ ಹೇಳುತ್ತಾರೆ ಅಲ್ಲಿ ಬಂದಂತಹ ಭಕ್ತಾದಿಗಳು. ಈ ದೇವಸ್ಥಾನದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅನ್ನದ ದಾಸೋಹ ನಡೀತಲೇ ಇರುತ್ತಂತೆ. ಕೆಲವು ಭಕ್ತಾದಿಗಳು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಬಂದ ಒಂದೇ ವಾರಕ್ಕೆ ಕಾರ್ ತಗೊಂಡ್ವಿ, ಮನೆ ತಗೊಂಡ್ವಿ ಅಂತ ಹೇಳ್ತಾರೆ. ಅದು ನಿಜನೂ ಇರ್ಬೋದು. ಆ ತಾಯಿ ಅಮ್ಮನವರ, ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ದೊರಕಿರ್ಬೋದು. ಹಾಗೆಯೇ ಇಲ್ಲಿ ಇನ್ನೊಂದೇನು ನೋಡ್ಬೋದು ಅಂತ ಹೇಳಿದ್ರೆ, ನಮ್ಮ ರಾಮ ಸೇತುವೆಗೆ ಬಳಸಿದಂತಹ ಕಲ್ಲು ಸಹ ಇಲ್ಲಿ ರಾಮಕಲ್ಲು ನಾವು ನೋಡ್ಬೋದು, ಅದರ ಆಶೀರ್ವಾದನೂ ಪಡಿಬಹುದು. ಈ ದೇವಸ್ಥಾನ ಇನ್ನೂ ದೊಡ್ಡ ಮಟ್ಟಕ್ಕೆ ಫೇಮಸ್ ಆಗುತ್ತೆ ಅನ್ನೋದಕ್ಕೆ ಒಂದು ಸಂಶಯವೇ ಇಲ್ಲ. ಯಾಕಂದರೆ ಇನ್ನೂ ಡೆವಲಪ್ ಆಗ್ತಿದೆ ಈ ದೇವಸ್ಥಾನ. ಇನ್ನೊಂದು ಏನಂತ ಹೇಳಬೇಕು ಅಂದರೆ, ಈ ದೇವಸ್ಥಾನ ಇಪ್ಪತ್ತು ವರ್ಷದ ಹಿಂದೆಯಿಂದನೂ ಇದೆ. ಆದರೆ ಈಗ ಫೇಮಸ್ ಆಗಿರೋದು ಅಂತ ಹೇಳಿದ್ರೆ ಒಂದು ಎರಡು ತಿಂಗಳು ಮೂರು ತಿಂಗಳಿಂದ ಅಮ್ಮನವರ ಪವಾಡಗಳು ನಡೀತಾ ಇರೋದು. ಹಾಗೆಯೇ ಬೇರೆಯವ್ರ ಕಣ್ಣು ಏನಾದರೂ ದೃಷ್ಟಿ ಏನಾದರೂ ಬಿದ್ದಿದ್ರೆ ಇಲ್ಲಿ ಉಪ್ಪನ್ನು ಇಳಿ ತೆಗೆದು ವಿಗ್ರಹದ ಮೇಲೆ ಹಾಕುವಂಥ ಪದ್ಧತಿ ಸಹ ಇದೆ. ಹಾಗೆಯೇ ನಾವಿಲ್ಲಿ ವಿಶ್ವದ ಅತಿ ಎತ್ತರ ಪಂಚಲೋಹ ಚಾಮುಂಡೇಶ್ವರಿ ವಿಗ್ರಹವನ್ನು ಸಹ ನಾವಿಲ್ಲಿ ನೋಡ್ಬೋದು. ಈ ಚಾಮುಂಡೇಶ್ವರಿ ವಿಗ್ರಹವನ್ನು ನಿರ್ಮಾಣ ಮಾಡೋಕ್ಕೆ ಸುಮಾರು ಒಂದು ಮೂರು ವರ್ಷ ಪರಿಶ್ರಮ ಇದೆಯಂತೆ. ಹರಕೆ ಮಾಡಿಕೊಂಡಂತಹ ಭಕ್ತಾದಿಗಳಿಗೆ ತೆಂಗಿನಕಾಯಿ ಮತ್ತು ಉಪ್ಪಿನ ಸೇವೆ ಮಾಡುವಂತಹ ಭಕ್ತಾದಿಗಳಿಗೆ ಉಪ್ಪು ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ವಿ ವಿಗ್ರಹದ ಹಿಂಭಾಗದಲ್ಲಿ ನಿಮಗೆ ಸಿಗುತ್ತೆ.
ಈ ಚಾಮುಂಡೇಶ್ವರಿಯ ವಿಗ್ರಹವನ್ನು ಮಾಡಿ ಉಳಿದಂಥ ಪಾತ್ರೆಗಳನ್ನು ಸಹ ನಾವಲ್ಲಿ ನೋಡ್ಬೋದು. ಹಾಗೆಯೇ ಕಾಯಿನ ತೆಕ್ಕೊಂಡು ತಾಯಿ ಪಾದದ ಮುಡಿಯಲ್ಲಿ ಇಟ್ಟು ಬೇಡಿಕೊಂಡು ಆ ಕಾಯಿನ ತಗೊಂಡೋಗಿ ಅಲ್ಲಿ ಕೆಳಗಡೆ ಕಟ್ಟುವಂತಹ ಪದ್ಧತಿ ಇಲ್ಲಿದೆ. ಕೊನೆಗೆ Basappa ನವರ ದರ್ಶನ ಪಡೆದು ಬಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.